ನಮಸ್ಕಾರ. ನಾನಿಂದು ದ ರಾ ಬೇಂದ್ರೆಯವರ ಬೈರಾಗಿಯ ಹಾಡು ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಇಕೋ ನೆಲ ಅಕೋ ಜಲ, ಅದರ ಮೇಲೆ ಮರದ ಫಲ, ಮನದೊಳಿದೆ ಪಡೆವ ಛಲ, ಬೆಳೆವಗೆ ನೆಲವೆಲ್ಲ ಹೊಲ. ಜಲದಿವರೆಗೂ ಒಂದೇ ಕುಲ, ಅನ್ನವೇ ಧರ್ಮದ ಮೂಲ, ಪ್ರೀತಿಯೇ ಮೋಕ್ಷಕ್ಕೆ ಬಲ, ಇದೇ ಶೀಲ ಸರ್ವಕಾಲ. ಇಕೋ ನೆಲ. ಈ ಒಂದು ಕವಿತೆಯಲ್ಲಿ ಆ ಒಂದು ಮಾನವ ಕುಲದ ತತ್ವ ಅಡಗಿದೆ. ಭೂಮಿ, ಜಲ ಮತ್ತು ಫಲ ಈ ಮೂರುಗಳು ಪರೋಪಕಾರಿಯಾಗಿರುವಂತಹ ಸಂಗತಿಗಳು. ಹಾಗೆಯೇ ಬೈರಾಗಿಯಂತೆ ವಿರಕ್ತ ಮತ್ತು ನಿರ್ಲಿಪ್ತವಾಗಿರುವಂತಹ ಆಚರಣೆಯನ್ನು ಸೂಚಿಸುವಂಥದ್ದು. ಸೊ ಮಾನವನಿಗೆ ಆಸೆ ಮತ್ತು ಛಲ ಕಾಡುವಂತಹ ಗುಣಗಳನ್ನು ಇದು ಸೂಚಿಸುತ್ತದೆ. ಅಲ್ಲದೆ ಒಂದೇ ಕುಲ, ಅನ್ನಧರ್ಮ, ಹಾಗೆಯೇ ಪ್ರೀತಿಯೇ ಮೋಕ್ಷಕ್ಕೆ ದಾರಿ ಎನ್ನುವಂತಹ ಮಾನವೀಯ ಗುಣಗಳನ್ನು ಈ ಕವಿತೆ ಕಟ್ಟಿಕೊಡುತ್ತದೆ. ಧನ್ಯವಾದಗಳು.